ಹಲೋ ಎಲ್ರಿಗೂ ನಮಸ್ಕಾರ. ಸಖತ್ ಕಂಫರ್ಟೇಬಲ್ ಆಗಿ ವಿಕ್ಟರಿಯನ್ನು ಪಡ್ಕೊಂಡಿದ್ದಾರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ. ಭರ್ಜರಿಯಾದ ಗೆಲುವು ಅಂತಲೇ ಹೇಳ್ಬೋದು. ಸೊ ಹೀನಾಯಸವಾಗಿ ಮ್ಯಾಚನ್ನು ಸೋತಿದ್ದಾರೆ ಸನ್ರೈಸರ್ಸ್ ಹೈದರಾಬಾದ್ ತಂಡ. ಇವತ್ತಿನ ಪಂದ್ಯದಲ್ಲಿ ಎಂಬತ್ತು ರನ್ಗಳ ಸೋಲನ್ನು ಕಂಡಿದ್ದಾರೆ. ಹಾಗೆಯೇ ರನ್ ರೇಟ್ ಕೂಡ ಸಿಕ್ಕಾಪಟ್ಟೆ ಮೈನಸ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು ಸನ್ರೈಸರ್ಸ್ ಹೈದರಾಬಾದ್ ತಂಡ. ಒಂದು ಮೊದಲ ಮ್ಯಾಚ್ ವಿನ್ ಆದ ಬಳಿಕ ಹ್ಯಾಟ್ರಿಕ್ ಸೋಲನ್ನು ಕಂಡಿದ್ದಾರೆ ಸನ್ರೈಸರ್ಸ್ ಹೈದರಾಬಾದ್ ತಂಡ. ಅಷ್ಟೊಂದು ಡಿಸ್ಟ್ರಕ್ಟಿವ್ ಬ್ಯಾಟಿಂಗ್ ಇರೋ ತಂಡ ಅಂತ ಮಾತಾಡ್ಕೊಳ್ತಾ ಇದ್ವಿ. ಅದೇ ಬ್ಯಾಟಿಂಗ್ ಲೈನಪ್ ಇವತ್ತು ಟುಸ್ ಆಗಿರೋದು ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಪ್ರಮುಖ ಕಾರಣ ಅಂದರೆ ಕೆ ಕೆ ಆರ್ ಅವರ ಬಾಲಿಂಗು, ಹಾಗೆಯೇ ಬ್ಯಾಟಿಂಗ್ನಲ್ಲಿ ಮಾಡಿದಂತಹ ಕಮ್ ಬ್ಯಾಕು. ಸೊ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಬನ್ನಿ. ಸೊ ಮೊದಲು ಕೆ ಕೆ ಆರ್ ಬ್ಯಾಟಿಂಗ್ ಮಾಡ್ತಾರೆ, ಆರಂಭದಲ್ಲೇ ಆಘಾತ ಆಗುತ್ತೆ. ಸೊ ನರೇನ್ ಮತ್ತು ಡಿಕಾಕ್ ಬೇಗನೆ ಔಟ್ ಆಗ್ತಾರೆ. ಇದರೊಂದಿಗೆ ಹದಿನಾರಕ್ಕೆ ಎರಡು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿರುತ್ತೆ ತಂಡ. ಸೊ ಹೀಗೆ ಸಂಕಷ್ಟದಲ್ಲಿರೋ ತಂಡಕ್ಕೆ ನಾಯಕ ಅಜಿಂಕ್ಯ ರಹಾನೆ ಮತ್ತು ರಘುವಂಶಿ ಒಳ್ಳೆ ಪಾರ್ಟ್ನರ್ಶಿಪ್ಪನ್ನು ತಂದು ಕೊಡ್ತಾರೆ. ಸೊ ಯಾಕಂದರೆ ಈ ಪಾರ್ಟ್ನರ್ಶಿಪ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ಹದಿನಾರಕ್ಕೆ ಎರಡು ವಿಕೆಟ್ ಹೋಗಿತ್ತು, ಎಂಬತ್ತೊಂದು ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ ಬಂತು. ಈ ಪಾರ್ಟ್ನರ್ಶಿಪ್ ನೆರವಿನಿಂದ ಸ್ವಲ್ಪ ಹೋಪ್ಸ್ ಬರುತ್ತೆ ಕೆ ಕೆ ಆರ್ಗೆ, ದೊಡ್ಡ ಮೊತ್ತಕ್ಕೆ ಹೋಗ್ಬೋದು ನಾವು ಅಂತ. ಸೊ ಅದನ್ನು ವೆಂಕಟೇಶ್ ಅಯ್ಯರ್ ಪೂರ್ಣಗೊಳಿಸಿದ್ರು ಲಾಸ್ಟ್ಗೆ ಅಂತಲೇ ಹೇಳ್ಬೋದು. ಸೊ ರಘುವಂಶಿ ಮೂ ಮೂವತ್ತೆರಡು ಬಾಲ್ನಲ್ಲಿ ಐವತ್ತು ರನ್ ಗಳಿಸಿ ಔಟ್ ಆಗ್ತಾರೆ. ರಹಾನೆ ಮೂವತ್ತೆಂಟು ರನ್ ಗಳಿಸ್ತಾರೆ. ಸೊ ಕೊನೆಗೆ ಪಾರ್ಟ್ನರ್ಶಿಪ್ ಬರುತ್ತೆ ರಿಂಕು ಸಿಂಗ್ ಮತ್ತು ವೆಂಕಟೇಶ್ ಅಯ್ಯರ್ ಅವರಿಂದ. ಬ್ರಿಲಿಯಂಟ್ ಆಗಿರೋ ಪಾರ್ಟ್ನರ್ಶಿಪ್ಪು, ಇದು ಕೂಡ ಬ್ರಿಲಿಯಂಟ್ ಆಗಿರೋ ಪಾರ್ಟ್ನರ್ಶಿಪ್ಪು. ಈ ಪಾರ್ಟ್ನರ್ಶಿಪ್ಪಿಂದನೇ ಆಲ್ಮೋಸ್ಟ್ ಮ್ಯಾಚ್ ಡಿಫೈನ್ ಅಂತಂತ ಹೇಳ್ಬೋದು. ನಲವತ್ತೊಂದು ಬಾಲಲ್ಲಿ ತೊಂಬತ್ತೊಂದು ರನ್ ಭರ್ಜರಿಯಾದ ಪಾರ್ಟ್ನರ್ಶಿಪ್ ಬಂತು. ಇಪ್ಪತ್ತೊಂಬತ್ತು ಬಾಲಲ್ಲಿ ಅರವತ್ತು ರನ್ ಗಳಿಸ್ತಾರೆ ವೆಂಕಟೇಶ್ ಅಯ್ಯರ್, ಏಳು ಬೌ ಏಳು ಬೌಂಡ್ರಿ ಹಾಗೆಯೇ ಮೂರು ಸಿಕ್ಸ್ ಸಹಿತ. ಇನ್ನು ರಿಂಕು ಸಿಂಗ್ ಕೂಡ ಅವ್ರಿಗೆ ಸಾಥ್ ನೀಡ್ತಾರೆ. ಹದಿನೇಳು ಬಾಲಲ್ಲಿ ಮೂವತ್ತೆರಡು ರನ್ ಗಳಿಸಿ ನಾಲ್ಕು ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಸಹಿತ. ಇದರೊಂದಿಗೆ ಭರ್ಜರಿಯಾದ ಇನ್ನೂರು ರನ್ಸ್ ಕಲೆ ಹಾಕ್ತಾರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ. ಸನ್ರೈಸರ್ಸ್ ಹೈದರಾಬಾದ್ ಗೆಲ್ಲೋದಕ್ಕೆ ಬೃಹತ್ ಮೊತ್ತನೇ ಹೊಡಿಬೇಕಿತ್ತು, ಇನ್ನೂರ ಒಂದು ರನ್ನನ್ನು ಹೊಡಿಬೇಕಿತ್ತು. ಅದಕ್ಕೆ ಆರಂಭಿಕ ಆಘಾತ ಆಗುತ್ತೆ. ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ ಹಾಗೆಯೇ ಇಶಾನ್ ಕಿಶನ್ ಬೇಗನೆ ಔಟ್ ಆಗಿಬಿಡ್ತಾರೆ. ಹೆಡ್ ನಾಲ್ಕು ರನ್ ಹೊಡೆದ್ರೆ ಅಭಿಷೇಕ್ ಶರ್ಮಾ ಮತ್ತು ಇಶಾನ್ ಕಿಶನ್ ಕೇವಲ ಎರಡು ರನ್ ಹೊಡಿತಾರೆ. ಆ ವೈಭವ್ ಅರೋರಾ ಮತ್ತು ಹರ್ಷಿತ್ ರಾಣಾ ಅವರ ಫಸ್ಟ್ ಸ್ಪೆಲ್ ಸಖತ್ತಾಗಿ ವರ್ಕ್ ಆಯಿತು ಕೋಲ್ಕತ್ತಾ ನೈಟ್ ರೈಡರ್ಸ್ ಕಡೆ. ಒಂಬತ್ತಕ್ಕೇನೆ ಮೂರು ವಿಕೆಟ್ ಕಳೆದುಕೊಳ್ತಾರೆ. ಸೊ ಕೊಂಚ ಜೊತೆ ಆಟ ಬರುತ್ತೆ ನಿತೀಶ್ ರೆಡ್ಡಿ ಮತ್ತು ಕಮಿಂಡು ಮೆಂಡಿಸ್ ಅವರಿಂದ. ಸೊ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನಿತೀಶ್ ಕುಮಾರ್ ರೆಡ್ಡಿ ಔಟ್ ಆಗ್ತಾರೆ ಹತ್ತೊಂಬತ್ತು ರನ್ ಗಳಿಸಿ ರಸೆಲ್ ಅವ್ರಿಗೆ. ಸೊ ಕಮಿಂಡು ಮೆಂಡಿಸ್ ಚೆನ್ನಾಗಿ ಒಂದೆರಡು ಸ್ಟ್ರೋಕ್ಸನ್ನು ಹೊಡಿತಾರೆ. ಆಮೇಲೆ ಒಂದು ಬೌಂಡ್ರಿ ಹಾಗೂ ಎರಡು ಸಿಕ್ಸ್ ಹೊಡಿತಾರೆ. ಆಮೇಲೆ ನರೈನ್ ಅವ್ರಿಗೆ ಔಟ್ ಆಗ್ತಾರೆ. ಕ್ಲಾಸನ್ ಅವ್ರಿಗೆ ಯಾರು ಕೂಡ ಸಪೋರ್ಟ್ ಕೊಡೋದಿಲ್ಲ. ಸೊ ಹಾಗಾಗಿ ಬ್ಯಾಟಿಂಗ್ ಲೈನ್ ಅಪ್ಪೇನೆ collapse ಆಯಿತು ಅಂತಲೇ ಹೇಳ್ಬೋದು. ಸೊ ವರುಣ್ ಚಕ್ರವರ್ತಿ ಆಮೇಲೆ ಫೈರ್ ಮತ್ತೊಮ್ಮೆ ಮೂರು ವಿಕೆಟನ್ನು ಪಡ್ಕೊಳ್ತಾರೆ. ಅವನ ಹ್ಯಾಟ್ರಿಕ್ ಚಾನ್ಸ್ ಕೂಡ ಇತ್ತು, ಜಸ್ಟ್ ಆಗಿ ಮಿಸ್ ಆಯಿತು. ಸೊ ಇದರೊಂದಿಗೆ ಕ್ಲಾಸನ್ ಮೂವತ್ತ್ಮೂರು, ಅನಿಕೇತ್ ವರ್ಮಾ ಆರು, ಕಮಿನ್ಸ್ ಹದಿನಾಲ್ಕು, ಹೀಗೆ ಯಾರು ಕೂಡ ಲಾಸ್ಟ್ಗೆ ನಿಲ್ಲೋದಿಲ್ಲ. ನೂರ ಇಪ್ಪತ್ತಕ್ಕೆ ಆಲ್ ಔಟ್ ಆಗಿಬಿಡ್ತಾರೆ ಸನ್ರೈಸರ್ಸ್ ಹೈದರಾಬಾದ್ ತಂಡದಿಂದ. ಇದರೊಂದಿಗೆ ಎಂಬತ್ತು ರನ್ಗಳ ಬೃಹತ್ ಸೋಲನ್ನು ಕಾಣ್ತಾರೆ ಸನ್ರೈಸರ್ಸ್ ಹೈದರಾಬಾದ್ ತಂಡ. ಕೋಲ್ಕತ್ತಾಗಂತೂ ಸಖತ್ ಇಂಪಾರ್ಟೆಂಟ್ ಆಗಿತ್ತು ಈ ವಿನ್ನು, ಯಾಕಂದರೆ ಅಷ್ಟೊಂದು ರನ್ ರೇಟ್ ಮೈನಸ್ ಇದ್ದಿದ್ದು ಒಂದೇ ಮ್ಯಾಚ್ನಲ್ಲಿ ರಿಕವರ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಸನ್ರೈಸರ್ಸ್ಗೆ ಆಪೋಸಿಟ್ ಆಯಿತು, ಒನ್ ಮೈನಸ್ ಒನ್ ಪಾಯಿಂಟ್ ಸಿಕ್ಸ್ನೊಂದಿಗೆ ಕೊನೆಯ ಸ್ಥಾನದಲ್ಲಿ ಉಳಿತಾರೆ srh. Hat-trick ಸೋಲನ್ನು ಕಾಣ್ತಾರೆ. ಮೊದಲ ಮ್ಯಾಚ್ನಲ್ಲಿ ಆ ಥರ ಇನ್ನೂರ ಎಂಬತ್ತಾರು ಆದ ಬಳಿಕನೂ ಕೂಡ ಯಾವುದೇ ಮ್ಯಾಚ್ನಲ್ಲೂ ಕೂಡ ಅವರು ಗೆಲ್ಲೋದಿಲ್ಲ. ಅದೇ ರೀತಿ ಯಾವುದೇ ಮ್ಯಾಚ್ನಲ್ಲೂ ಆ ರೀತಿ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಕೂಡ ಬಂದಿಲ್ಲ ಸನ್ರೈಸರ್ಸ್ ಹೈದರಾಬಾದ್ ಕಡೆ. ಕನ್ಸರ್ನಿಂಗ್ಗೆ ಅವ್ರಿಗೆ ಸನ್ರೈಸರ್ಸ್ ಹೈದರಾಬಾದ್ಗೆ ಮುಂದಿನ ಪಂದ್ಯಗಳಲ್ಲಿ ಬ್ಯಾಟಿಂಗ್ ವರ್ಕ್ ಆಗದೆ ಇರೋದು. ಸೊ ಆಲ್ಮೋಸ್ಟ್ ಅವರು ಇವಾಗ ಫಾರ್ಮನ್ನು ಕಂಡುಕೊಳ್ಳಲೇಬೇಕಾಗಿದೆ ಟೂರ್ನಮೆಂಟಲ್ಲಿ ಉಳಿಯೋದಕ್ಕೆ. ಸೊ ಹಾಗಾಗಿ ಮುಂದೆ ಮುಂದಿನ ಎಲ್ಲ ಪಂದ್ಯಗಳು ಬ್ಯಾಟ್ಸ್ಮನ್ ಆಡೋದು ಅವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕಂತೂ ಕೋಲ್ಕತ್ತಾಗೆ ಒಳ್ಳೆ ವಿಕ್ಟ್ರಿ ಸಿಕ್ಕಿದೆ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ.